ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ನೋಡ್ರಿ ಟೈಮ್ ಆಗಲೇ ಬೆಳಿಗ್ಗೆ ಆರು ಗಂಟೆ ಆಗೈತೆ ರೀ. ಮತ್ತು ನಾವು ಹೊಳ್ಳಿ ಮುಖ ತೊಗೊಂಡು ಎಲ್ಲ ದರ್ಗಾಕ್ಕೆ ಮತ್ತು ಹೋಗಿ ಈಗ ನಾವು ಎಲ್ಲಿ ಹೊಂಟೀವಪ್ಪ ಅಂತ ಹೇಳಿದ್ರೆ, ಇಲ್ಲಿ ಆ್ಯಕ್ಚುಲಿ ಬಂದದ್ದು ಎದಕ್ಕಪ್ಪ ಅಂತಂದು ಹೇಳಿದ್ರೆ ದರ್ಗಾಕ್ಕೂ ಆತ್ರಿ. ಆಮೇಲೆ ಇಲ್ಲೊಂದು ಕೆಲಸ ಐತ್ರಿ, ಇಂಪಾರ್ಟೆಂಟ್ ಕೆಲಸ. ಕೆಲಸ ಮುಗಿಸ್ಕೊಂಡು ಹೋದ್ರಾತು ಅಂತೇಳಿ ಬಂದೀವಿ ಫ್ರೆಂಡ್ಸ. ಅಲ್ಲಿ ನಮ್ಮ ಮನೆಯವರು ಮುನ್ನ ತಮ್ಮನ ಮುಂದೆ ಹೊಂಟಾರ. ಅಲ್ಲಿ ಆಟೋನು ಕರ್ದಾರಿ, ಈಗ ಆಟೋದಾಗ ಹೊಂಟೀವ್ರಿ. ಬಾಬಾರ್ ಇಲ್ಲೇ ಅದಾರೆ, ಲಗೇಜ್ ಎಲ್ಲ ಇಲ್ಲೇ ಇಟ್ಟು ಬಾಬರ್ನ ಬಿಟ್ಟು ಹೊಂಟೀವ್ರಿ ನಾವು. ಇಲ್ಲಿ ನೋಡ್ರಪ್ಪ, ಈಗ ಥಂಡಿ ಭಾಳ ಐತಲ್ರಿ, ಹಾಗಾಗಿ ಫಸ್ಟ್ ಇಲ್ಲಿ ಚಾದ ಸೆಂಟರ್ ಐತ್ರಿ, ಇಲ್ಲಿ ಫಸ್ಟ್ ಚಾ ಕುಡ್ದು ಆಮೇಲೆ ಹೋಗೋಣ್ರಿ. ಥಂಡಿ ಸಿಕ್ಕಾಪಟ್ಟೆ ಐತಲ್ರಿ, ಹುಬ್ಳಿಕಿನ್ನ ಥಂಡಿ ಭಾಳ ಐತಿ ಇಲ್ಲಿ. ಈಗ ನೋಡ್ರಿ, ನಾವಿಲ್ಲಿ ಬೆಳಿಗ್ಗೆ ಆರು ಗಂಟೆಗೆ ಬಂದು ಇಲ್ಲಿ ಪಾಳೆ ಹಚ್ಚೀವ್ರಿ. ನಮ್ದು ಪಾಳೆ ಹತ್ತನೇ ಪಾಳೆ ರೀ. ಇಲ್ಲಿ ನೋಡ್ರಿ ಈಗ ಬಂದಾರ್ರಿ, ಇನ್ನೂ ಹೆಸರು ಬರ್ಕೊಳಕತ್ತಾರ್ರಿ. ಸೊ ಫೈನಲಿ ನೋಡ್ರಿ, ಈಗ ನಾವು ಎಲ್ಲಿ ಬಂದಿಪ್ಪ ಅಂತ ಹೇಳಿದ್ರೆ ಟೈಮ್ ಆಗಲಿ ಒಂಬತ್ತು ಗಂಟೆ ಆತ್ರಿ. ಹಂಗಾಗಿ ನಾಷ್ಟ ಮಾಡೋಣ ಅಂತಂದು ಹೇಳಿ ಈಗ ಒಂದು ಹೋಟೆಲಿಗೆ ಬಂದೀವಿ ರೀ. ಇಲ್ಲಿ ನಮ್ಮ ಮನೆಯವರು ಪೂರಿ ಆರ್ಡ್ರ್ ಮಾಡ್ಯಾರ್ರಿ, ಅವರು ಮಾಡ್ಕೊಂಬರ್ಮಟ್ಟ ವೇಟ್ ಮಾಡತ್ತಾರ ಇಲ್ಲಿ ಎಲ್ಲಾರು. ಮನೆಯವರು ಮುನ್ನ, ಸಾನಿಯಾ, ತಮನ್ನ, ಬಾಬಾರ ದರ್ಗಾದೊಳಗೆ ಅದಾರ್ರಿ. ಅವ್ರಿಗೆ ಮತ್ತೆ ಫೋನ್ ಹಚ್ಚಿ ಹೇಳಿದ್ರಿ, ನಮ್ದು ಇನ್ನೂ ಬರೋದು ಲೇಟ್ ಆಗ್ತೈತ್ರಿ, ನೀವು ಏನೋ ನಾಷ್ಟ ಮಾಡ್ರಿ ಅಂತೇಳಿ. ಅವ್ರು ನಾಷ್ಟ ಮಾಡಾಕತ್ತಾರ್ರಿ ಇಲ್ಲಿ. ಹ್ಮ್, ಈಗ ನೋಡ್ರಿ ಇಲ್ಲಿ ಪೂರಿ ಬಂದು ರೀ. ಪೂರಿ ಜೊತೆ ನೋಡ್ರಿ ಇಲ್ಲಿ ಕುರ್ಮಾ ಪಲ್ಯ ಮಾಡ್ಯಾರ್ರಿ. ಆಮೇಲೆ ಸಣ್ಣ ಉಳ್ಳಾಗಡ್ಡೆ ಕಟ್ ಮಾಡಿ ಒಂದು ನಿಂಬೆ ಹಣ್ಣು ಹೋಳಿಗೆ ಕೊಟ್ಟಾರ್ರಿ. ಚಟ್ನಿ ಇಲ್ಲ ಏನ್ರಿ ಇದ್ರಾಗ. ಸೊ ನೋಡ್ರಿ, ಇವಾಗ ನಾಷ್ಟ ಮಾಡಿ ನಾವು ಹೊಳ್ಳಿ ದರ್ಗಾ ಕಡೆನ ಬಂದೀವಿ. ಯಾಕಂದ್ರೆ ಬಾಬಾರ್ ಇಲ್ಲೇ ಇದ್ರಲ್ರಿ, ಅವ್ರನ್ನ ಕರ್ಕೊಂಡು ಹೋದ್ರಾತು ಅಂತೇಳಿ ಬಂದೀವಿ ನೋಡ್ರಿ ನಾವಿಲ್ಲಿ. ಸೊ ನೋಡ್ರಿ ಫ್ರೆಂಡ್ಸ್, ನಾವು ಬಾಬಾರನ್ನ ಕರ್ಕೊಂಡು ಮತ್ತೆ ಇಲ್ಲಿಗೆ ಬಂದ್ವಿ ರಿಟರ್ನ್. ಅಂದ್ರೆ ಬೆಳಗ್ಗೆ ನಾವು ಬಂದು ಎಲ್ಲಿ ಪಾಳೆ ಹಚ್ಚಿದ್ವಲ್ರಿ, ಯಾವ ಕೆಲ್ಸಕ್ಕೆ ಪಾಳೆ ಹಚ್ಚಿದ್ವಿ, ಅವ್ರನ್ನ ಇಲ್ಲೇ ಕರ್ಕೊಂಬಂದಿವ್ರಿ. ಯಾಕಂದ್ರೆ ನಾವೆಲ್ಲರೂ ಇಲ್ಲಿ ಬಾಬಾರ ಅಲ್ಲಿ ಅಂದ್ರೆ ಅಯ್ಯೋ ಹೋಗಿದ್ ಕೆಲಸ ಏನಾತೇನಂತಂದು ಅವ್ರು ಅವ್ರ ಪಾಪ ಮತ್ತೆ ಇದನ್ನ ಮಾಡ್ಕೊಂತ ಕುಂದಿರ್ಬಾರ್ದು ಅಂತೇಳಿ ಅವ್ರನ್ನ ಇಲ್ಲೇ ಕರ್ಕೊಂಬಂದಿವ್ರಿ ನಾವು. ಎಲ್ಲರೂ ಇಲ್ಲೇ ಕುಡೀವ್ರಿ. ಇಲ್ಲಿ ಕುತ್ಕೊಂಡಿವ್ರಿ. ಬೆಳಿಗ್ಗೆ ನೋಡ್ರಿ ನಾವು ಆರು ಗಂಟೆಗೆ ಬಂದು ಇಲ್ಲಿ ಪಾಳೆ ಹಚ್ಚಿದ್ವಿ ಫ್ರೆಂಡ್ಸ. ನಿಮಗೆ ಇನ್ನೊಂದು ಫ್ರೆಂಡ್ಸ ಕ್ಲಿಯರ್ ಕೊಡ್ತೀನಿ ರೀ. ಯಾಕಂತ ಹೇಳಿದ್ರೆ ನಾವು ಸಡನ್ನಾಗಿ ಮಿರಜಿಗೆ ಬರೋಕೆ ಕಾರಣ ಏನು, ಎದಕ್ಕೆ ಬಂದ್ವಿ ಅನ್ನೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ ರೀ ಫ್ರೆಂಡ್ಸ. ಯಾಕಂದ್ರೆ ನನಗೂ ತಡೆಯೋಕೆ ಆಗಂಗಿಲ್ಲ ರೀ ಪ. ನೋಡ್ರಿ ಫ್ರೆಂಡ್ಸ, ನಾವು ಮೊನ್ನೆ ಧಾರವಾಡಕ್ಕೆ ಹೋಗಿದ್ವಿ. ನಮ್ಮ ಮನೆಯವ್ರಿಗೆ ತೋರಿಸ್ಕೊಂಬರ್ಬೇಕಂತಂದೇಳಿ. ಅಲ್ಲಿ ಎದಕ್ಕೆ ಹೋಗಿದ್ವಿಪ್ಪ ಅಂತ ಹೇಳಿದ, ನಮ್ಮ ಮನೆಯವ್ರಿಗೆ ಪಲ್ಸ್ ಪಲ್ಸ್ ಪ್ರಾಬ್ಲಮ್ ರೀ ಅದು. ಹಾಗಾಗಿ ಅಲ್ಲಿ ಕರ್ಕೊಂಡು ಹೋಗಿದ್ವಿ ರೀ. ಅಲ್ಲಿ ಔಷಧಿಗಳು ಕೊಟ್ರೆ ಅಲ್ಲಿ ಕಡಿಮೆನೇ ಅನ್ನಿಸ್ಲಿಲ್ಲ ರೀ. ಆಮೇಲೆ ಅಲ್ಲಿ ನಮ್ಮ ಮನೆ ಕಡೆಗೆ ಮತ್ತು ಆಮೇಲೆ ನಮ್ಮ ತಮ್ಮ ಅದೆಲ್ಲ ಫೋನ್ ಹಚ್ಚಿದ್ರು. ನಮ್ಮ ತಮ್ಮಗೆ ಅದು ಯಾರೋ ಫೋನ್ ಹಚ್ಚಿ ಅಲ್ಲಿ ಹೇಳಿದ್ರಂತ್ರಿ, ಹಿಂಗೆ ಅಲ್ಲೆಲ್ಲ ಚಲೋ ಐತಿ ಅಂತಂದು ಹೇಳಿ. ಹಂಗೆ ನಮ್ಮ ತಮ್ಮ, ನೀ ಎಲ್ಲಿಗೆ ಹೋಗ್ಬೇಡವ, ಇಲ್ಲಿ ಹೋದ್ರೆ ಆರಾಮ ಆಗ್ತತಂತ ನೋಡು, ಸುಮ್ಮನೆ ಎಲ್ಲಿ ನೀನು ಅಲ್ಲಿ ಇಲ್ಲಿ ಆ ದವಾಖಾನೆ ಈ ದವಾಖಾನೆ ಅನ್ಕೊಂತ ಕುಂದ್ರಬೇಡ, ಮಾಮನ ಸೀದಾ ಅಲ್ಲಿ ಕರ್ಕೊಂಡು ಹೋಗು, ಆರಾಮ ಆಕತಿ. ಅಲ್ಲೇನು ಆಪ್ರೇಷನ್ ಅದು ಏನು ಇರಂಗಿಲ್ಲ, ಬರೇ ಇದು ಇಂಜೆಕ್ಷನ್ ಇಂಜೆಕ್ಷನ್ನಿನ ಮೇಲೆ ಆರಾಮ್ ಮಾಡ್ತಾರಂತಲ್ಲಿ, ಕರ್ಕೊಂಡು ಹೋಗು ಅಂತಂದು. ಸಾಕು ಬಿಡಪ್ಪ ಅಷ್ಟು ಹೇಳಿದಲ್ಲ ಅಂತಂದೇಳಿ. ಹಾಗಾಗಿ ನಾವು ನಿನ್ನೆ ಸಡನ್ಲಿ ಮೂರು ಗಂಟೆ ಟ್ರೈನ್ ಇತ್ತು ರೀ. ಮೂರು ಗಂಟೆ ಟ್ರೈನಿಗೆ ಹತ್ತಿ ರಾತ್ರಿ ಹತ್ತು ಗಂಟೆಗೆ ಬಂದು ನಾವು ಇಲ್ಲಿ ಬಂದೀವಿ ರೀ ಮಿರಜ್ ಒಳಗೆ. ಅಲ್ಲಿ ರಾತ್ರಿ ಎಲ್ಲ ನಾವು ದರ್ಗಾದೊಳಗಿದ್ದು ಬೆಳಿಗ್ಗೆ ಆರು ಗಂಟೆಗೆ ಬಂದು ಇಲ್ಲಿ ಪಾಳೆ ಹಚ್ಚಿದ್ವಿ ರೀ. ಅದು ಹನ್ನೆರಡು ಗಂಟೆಗೆ ಹನ್ನೆರಡು ಗಂಟೆಗೆ ಬಂತು ರೀ ಪಾಳೆ. ಈಗ ನೋಡಿರಿ ನಾವು ನಮ್ಮ ಮನೆಯವ್ರಿಗೆ ಇಂಜೆಕ್ಷನ್ ಮಾಡಿದ್ರಿ. ಮಾಡಿದ ಮೇಲೆ ನಂತರ ನಮ್ಮ ಮನೆಯವರು ನಮ್ಮ ಮನೆಯವ್ರು ಅಂತ್ರಲ್ಲ, ಇಲ್ಲಿ ಬಂದಂಥವ್ರು ಎಲ್ಲರೂ ಯಾವ ಪರಿ ತ್ರಾಸು ಪಟ್ಕೊಳಕತ್ತಿದ್ರಪ್ಪ ಅಂತಿದ್ರೆ ಅವ್ರು ನೋಡಿ ನಮ್ಗೆ ಚಕ್ರ ಬರಾಕತ್ಬಿಟ್ಟತ್ರಿಪ್ಪ. ಅಷ್ಟು ತ್ರಾಸ ಆಗತ್ತೈತೆ ನೋಡ್ರಿ ಪಾಪ. ನಮ್ಮ ಮನೆಯವ್ರಿಗಂತೂ ಫುಲ್ ಅಂದ್ರೆ ಫುಲ್ ಕಣ್ಣಾಗ ನೀರು. ಅಲ್ಲೆಲ್ಲ ಒಳಗೆ ಅಲ್ಲಿ ಒಳಗೆ ಯಾರನ್ನೂ ಬಿಟ್ಕೊಳಂಗೆ ಇಲ್ಲ ಅಂತ. ನಾವು ಯಾರಾರು ಹೋಗಿ ನಿಂದಿರ್ಬೇಕು ಅಂತಂದು ಹೇಳಿದ್ರೆ ಅವ್ರ ಪೇಷಂಟ್ ಒಬ್ರು ಹೋಗ್ಬೇಕಂತ್ರಿ ಒಳಗೆ. ಆಮೇಲೆ ಕರೀತಾರೆ ನಮಗೆ ಮಾಡಿದ ಮೇಲೆ. ಭಾಳ ಅಂದ್ರೆ ಭಾಳ ತ್ರಾಸ ಆತ್ರಿಪ್ಪ ಫ್ರೆಂಡ್ಸ. ನಮ್ಮ ಮನೆಯವ್ರು ನೋಡಿ ನನಗಂತೂ ಹೊಟ್ಟೆ ಕಳೆಲ್ಲ ಕರಗ್ದಂಗೆ ಆತು ನೋಡ್ರಿ. ನನಗೆ ಅಳು ಬಂದಂಗೆ ಆಗ್ಬಿಡ್ತ್ರಿ ಒಂದು ಥರ. ಕುಡಿದ್ರಿ ಅದನ್ನ ಎನರ್ಜಿದು ಆತ? ಆ ಗುಳ್ಗೆ ತೊಗೊಂಡ್ರೆ ಮೂರು ಸ್ವಲ್ಪ ಕಡಿಮೆ ಆತಿಲ್ರಿ ಅದು ಚಕ್ರ ಬರೋದು.
ಹ್ಞೂ ಇಂಜೆಕ್ಷನ್ ಮಾತ್ರ ಯಪ್ಪ
ಹಾಂ, ಮಕ ನೋಡಿದ್ರೆ ಗೊತ್ತಾಗತೈತ್ರಿ ನಿಮ್ದು. ಭಾಳ ಅಂದ್ರೆ ಭಾಳ ತ್ರಾಸ ಆತಲ್ರಿ,
ತ್ರಾಸಲ್ಲ ಪೂರ ತಿರ್ತದ.
ತಿರುಗ್ತೈತಲ್ಲ. ಹ್ಞೂ ಇರ್ಲಿ ತಗೋರಿಪ್ಪ. ಈಗ ಈಗ ಸ್ವಲ್ಪ ಇದನ್ನು ಇಲ್ಲೇರ ಮಕ್ಕೊಂಬಿಡ್ರಿ ಒಂದು ಸ್ವಲ್ಪ ಹೊತ್ತು. ಆಮೇಲೆ ಮೂರು ಗಂಟೆಗೇನು ಐತಂತ ಟ್ರೈನ, ನೀವಾಗಿ ಹ್ಞೂ ಅಂದ್ರೆ ಹೋಗೋಣಂತ್ರಿ. ಇಲ್ಲ ಸಂಜೆ ಮುಂದೆ ಮತ್ತೆ ಯಾವ ಟ್ರೈನ್ ಅದ ಕೇಳ್ಕೊಂಬರ್ತಾನೆ ಮುನ್ನ, ಅವಾಗ ಹೋಗೋಣಂತ್ರಿ. ನಿದ್ದೆ ಬಂದಂಗೆ ಆಗತ್ತೈತಲ್ರಿ ಅದು ನೋವಿಗೆ, ಅದಕ್ಕೆ ನಿದ್ದೆ ಬಂದಂಗೆ ಆಗತೈತ್ರಿ. ನಮ್ಮ ಮನೆಯವ್ರು ಮಾತಾಡೋಕೆ ಆಗವಲ್ತ್ರಿಪ್ಪ. ಇರ್ಲಿರಿಪ್ಪ. ಸೊ ನೋಡ್ರಪ್ಪ, ಇಲ್ಲಂತ್ರ ಬ್ಯಾಗ್ ಎಲ್ಲ ರೆಡಿ ಆದವು ರೀ. ಈಗ ಹೋಗೋಣ್ರಿ ರೀ.
ಹ್ಞೂ ಹ್ಞೂ
ಸ್ವಲ್ಪ ಆರಾಮ ಅನಿಸ್ತಾನ, ಹೋಗೋಣ್ರಿ ಸ್ಟೇಷನಿಗೆ. ಅಲ್ಲಿ ಗಾಡಿ ಮಕ್ಕೊಂತ್ರಿ, ಗಾಡಿ ಬರ್ತದಂತ, ಮತ್ತು ಗಾಡಿ ತಪ್ತೈತೆ. ಹೋಗೋಣ ನೋಡ್ರಿ. ಹಾಂ, ಚಪ್ಪಲ್ ಹಾಕೋದ್ಲ ನಡ್ತಮ್ಮ, ಚಪ್ಪಲ್ ಹಾಕೊಂಡ್ಲಿ.
ಇಲ್ಲ, ಆರಾಮಾಗೈತೆ ಪಪ್ಪಾಗ.
ಹ್ಞೂ ಇದ ನೋಡ್ರಪ್ಪ ಪೂಜಾರಿ ದವಾಖಾನಿ ರೀ, ಭಾಳ ಫೇಮಸ್ ದವಾಖಾನಿ.
ಬರು.
ಹೋಗೋಣ? ಹಾಂ ನಡ್ರಿ.
ಮಾಸ್ಕ್ ಎಲ್ಲ ಐತಿ.
ಮಾಸ್ಕ್ ಬ್ಯಾಡಪ್ಪ, ಮಾಸ್ಕ್ ದವಾಖಾನೆ ದಾಟಿದ್ವಲ್ಲ. ನೋಡ್ರಿ ಸ್ಟೇಷನ್ ಬಂತ್ರಿ. ಸ್ಟೇಷನ್ ಏನು ಭಾಳ ದೂರ ಇಲ್ಲ ರೀ, ಇದ್ರಲಿಂತ ದವಾಖಾನಿಲಿಂತ್ರ ಸಮೀಪ ಐತ್ರಿ. ಈಗ ಇಳೇನ್ರಿ, ಈಗ ಇಳದು. ಹಾಂ ರೀ.
ಕೇಳ್ಬಿಡು ಕೇಳ್ಬಿಡು.
ಹ್ಞೂ ನೋಡ್ರಿ, ಈಗ ಹೋಗೋಣ ಸ್ಟೇಷನ್.
ಇದು
ರೊಕ್ಕ ಕೊಟ್ರಿ ಅವ್ರಿಗೆ?
ಹೋಗ್ಬಿಡು.
ಹಾಂ. ಸೊ ನೋಡ್ರಿ, ಫೈನಲ್ ನಾವಂತ್ರ ಈಗ ಸ್ಟೇಷನಿಗೆ ಬಂದು ನಿಂತ್ಕೊಂಡಿವ್ರಿ. ನಮ್ಮ ಮುನ್ನ ಬರತ್ತನ್ರಿ. ಯಾಕಂದ್ರೆ ಇಲ್ಲಿ ಐದು ಸೀಟ್ ಅಷ್ಟ ಅಂತ್ರಿ ಇಲ್ಲಿ, ಮತ್ತು ಆರನೇ ಸೀಟ ಅಂದ್ರೆ ನಾಲ್ಕು ಸೀಟ್ ಅಂದ್ರೆ ಅಷ್ಟ ಅಂತ್ರಿ. ಮತ್ತು ಎಷ್ಟೋ ಒಬ್ರು ಕುಂದ್ರಸ್ಕೊಳಂಗಿಲ್ಲ ಅಂತ್ರಿ. ಅದಕ್ಕೆ ಸ್ಟೇಷನ್ ಇಲ್ಲೇ ಐತಿ, ನೀವು ಆಟೋದಾಗ ಹೋಗ್ರಿ ಮಾಮನ್ ಕರ್ಕಂಡು, ನಾ ಬರ್ತೀನಿ ಅಂತಂದು ಹೇಳಿದಾರೆ. ಈಗ ಅವಂಗೋಸ್ಕರ ನಾವು ಇಲ್ಲೇ ಹೊರಗೆ ನಿಂತ್ಕೊಂಡು ವೇಟ್ ಮಾಡತ್ತೀವಿ. ಅವ ಬಂದೆ ಅಂದ್ರೆ ಒಳಗೆ ಹೋಗಿ ಟಿಕೆಟ್ ತೆಗಸ್ಕೊಂಡು ಟ್ರೈನ್ ಎಷ್ಟೊತ್ತಿಗೆ ಬರ್ತೈತೆ ನೋಡಿ ಟ್ರೈನ್ ಒಳಗೆ ಹತ್ತಿ ಕುಂದಿರ್ತೀವಿ ರೀ. ನೋಡ್ರಿ ಹೆಂಗೈತ್ರಿ ಮಿರಾಜ್ ಮಾರ್ಕೆಟ್.
ಮುನ್ನ ಬಂದ್ರಿ ಈಗ ಇಲ್ಲಿ ಟಿಕೆಟ್ ತಗಸ್ಕೊಂತಾನ್ರಿ. ಟಿಕೆಟ್ ತಗಸ್ಕೊಂಡ್ ಬರ್ಲಿ ಅವ. ಆಮೇಲೆ ಅಲ್ಲಿ ಅವ್ನ್ ಹೇಳಿದ್ರಿಲ್ರಿ ಟ್ರೈನ್ ಎಲ್ಲಿ ನಿಂದಿರ್ತೈತೆ ಕೇಳ್ಕೊಂಬ ಅಂತಂದು ಹೇಳ್ರಿ. ಯಾವ ಎಷ್ಟನೇ ಪ್ಲಾಟ್ಫಾರ್ಮಿಗೆ ಬಂದು ನಿಂದಿರ್ತೈತೆ ಅಂತಂದು. ನೀವು ಬರ್ರಿಲ್ಲ. ಹ್ಞೂ ಈಗ ನೋಡ್ರಿ ಟಿಕೆಟ್ ಅಂತೂ ತೆಗಸ್ಕೊಂಡಿರಿ ನಾವು. ಟ್ರೈನ್ ಎರಡನೇ ಪ್ಲಾಟ್ಫಾರ್ಮಿಗೆ ಬಂದು ನಿಂತೈತಂತ್ರ ಆಲ್ರೆಡಿ. ಹಾಗಾಗಿ ಇದನ್ನ ಮ್ಯಾಲೆ ಹತ್ತಿ ಮತ್ತೆ ನಿನ್ನ ಬಂದ್ವಲ್ರಿ ನಾವು ಆ ಕಡೆ ಹೋಗಿ ಇಳಿಬೇಕು. ಹಾಗಾದ್ರೆ ಬರ್ರಿಪ್ಪ ತಮ್ಮನ ಪಪ್ಪನ ಕೈ ಹಿಡ್ಕೊ ಕಟ್ಟೆ.
ನೋಡಿಲ್ಲ, ನಾ ಕೈ ಹಿಡ್ಕೊಂಡ್ಬಿಟ್ಟೇನಿ.
ಹ್ಞೂ
ಚಕ್ರ ಬಂದ್ಬಿಟ್ರೆ ಅಂದ್ರೆ ಹಿಡ್ಕೊಂಡ್ಬಿಡ್ತೇನೆ ನಾನು ಗಪ್ಪನ.
ಹ್ಞೂ ಹೋಗೋಣ್ರಿ ಈಗ. ಅಲ್ಲಿ ನೋಡ್ರಿ ನಿಂತವ್ರಿ ಟ್ರೈನ್, ಮೂರು ಟ್ರೈನ್ ನಿಂತಾವ ನೋಡ್ರಿ ಎಕ್ಸಾಕ್ಟಿಗೆ.
ಯಾ ಹತ್ತ ಮಮ್ಮಿ, ಯಾಕ?
ಈಗಂತ ನೋಡ್ರಿ ನಾವು ಟ್ರೈನ್ ಒಳಗೆ ಬಂದು ಕುತ್ಕೊಂಡಿವ್ರಿ. ಸೀಟು ಸಿಕ್ಕವ್ರಿ. ಟ್ರೈನ್ ಅಂತ ಖಾಲಿನೇ ಐತ್ರಿ. ಈಗ ಇದು ಟ್ರೈನ್ ರಾತ್ರಿ ಹತ್ತು ಗಂಟೆಗೆ ಹೋಗಿ ಮುಟ್ತೈತಂತ್ರಿ. ಇವಾಗ ಟೈಮ್ ಆಗ್ಲೇ ಮೂರು ಗಂಟೆ ಆತ್ರಿ. ಈಗ ಇನ್ನೇನು ಬಿಡ್ತೈತ್ರಿ ಟ್ರೈನ್. ನೋಡ್ರಿ ಇಲ್ಲಿ ಎಲ್ಲಾರ್ಗು ಹೊಟ್ಟೆ ಹಸ್ಬಿಟ್ಟತ್ರಿ ಪಾಪ. ಎಲ್ಲ ನಮಗೆಲ್ಲ ಹೊಟ್ಟೆ ಹಸ್ಬಿಟ್ಟತ್ರಿ, ಮಕ್ಳಿಗೆಲ್ಲ ಹೊಟ್ಟೆ ಹಸ್ಬಿಟ್ಟತ್ರಿ ಪಾಪ. ಮುನ್ನಾಗ ಅದು ಎಲ್ಲ ಇವತ್ತು ಅಡ್ಡಾಡಿ ಅಡ್ಡಾಡಿ ಬೆಳಿಗ್ಗೆ ಎಂಟುವರೆಗೆ ನಾಷ್ಟ ಮಾಡ್ದಾರ್ರಿ. ನಿನ್ನ ಹತ್ರ ಅಡುಗೆ ಮಾಡ್ಕೊಂಬಂದು ಊಟ ಮಾಡಿದ್ವಿ ರೀ. ಈಗಂತ್ರ ಏನು ಇಲ್ಲ ಅಲ್ರಿ ಊಟ ಮಾಡಕ್ಕೆ. ನೋಡಕತ್ತೀವಿ ಟ್ರೈನ್ ಒಳಗೆ ಏನಾರ ಬರ್ತದೇನ ಪಲಾವು ಅದ ಅಂತೇಳಿ, ಏನು ಬರವಲ್ತ್ರಿಪ್ಪ ಪಾಪ. ನೋಡ್ರಿ ಇಲ್ಲಿ ಮೂರು ಗಂಟೆ ಆತ್ರಿ, ಎಲ್ಲಾರ್ಗು ಹೊಟ್ಟೆ ಹಸ್ತ ನೋಡ್ರಿ ಇಲ್ಲಿ. ಮುನ್ನ ಸುಮ್ಮನೆ ಕುತ್ಕೊಂಡ್ಬಿಟ್ಟಾರ್ರಿ ಪಾಪ. ನೋಡೋಣ್ರಿ ಅಲ್ಲಿ ಮಟ ಏನ ಬರ್ತತೇನ್ರಿ. ಇದು ನೋಡ್ರಿ ಕೃಷ್ಣಾ ನದಿ ಅಂತ ನೋಡ್ರಿ. ನಿನ್ ರಾತ್ರಿ ಕತ್ಲೊಳಗ್ ಕಾಣ್ಲೇ ಇಲ್ಲ ಅದು. ಎಷ್ಟ್ ದೊಡ್ಡದೈತ್ ನೋಡ್ರಿ. ಇದ್ರ ಮ್ಯಾಲ ಹೊಂಟಿವಿ ನೋಡ್ರಿ ನಾವು. ಹ್ಮ್ ಈಗ ನೋಡ್ರಿ ಫ್ರೆಂಡ್ಸ್, ನಾವೆಲ್ಲದೀಪ ಅಂತ ಹೇಳಿದ್ರ ಗೋಕಾಕ್ ಒಳಗದೀವಿ ನೋಡ್ರಿ. ಗೋಕಾಕ್ ಸ್ಟೇಷನ್ ಒಳಗ ಬಂದ್ ಈಗ ಟ್ರೈನ್ ನಿಂದ್ರಾಕತ್ತೈತ್ರಿ. ಟೈಮ್ ಆಗ್ಲೇ ಐದ್ ಗಂಟೆ ಆತೇನ್ರಿ. ಐದ್ ಗಂಟೆಗೆ ಈಗ ನಾವು ಗೋಕಾಕ್ ಸ್ಟೇಷನ್ ಒಳಗ ಅದೀವಿ ನೋಡ್ರಿ. ಈಗ ನೋಡ್ರಿ ಟೈಮ್ ಏಳು ಗಂಟೆಗೆ ಐತ್ರಿ ಫ್ರೆಂಡ್ಸ. ಈಗ ಮತ್ತೆ ನಾವು ಬೆಳಗಾವಿ ಒಳಗದ ನೋಡ್ರಿ. ನಿನ್ನೆ ಏಳು ಗಂಟೆಗೂ ಬೆಳಗಾವಿ ಒಳಗೆ ಇದ್ವಿ ರೀ. ಇವತ್ತು ನಾವು ರಿಟರ್ನ್ ಹುಬ್ಳಿಗೆ ಹೊಂಟೀವಿ ರೀ. ಇವತ್ತು ಏಳು ಗಂಟೆ ಅನ್ನೋದ್ರಾಗ ಬೆಳಗಾವಿ ಒಳಗದೆ ನೋಡ್ರಿ. ಇವಾಗ ನೋಡ್ರಿ ಫ್ರೆಂಡ್ಸ, ಟೈಮ್ ಆಗ್ಲೇ ಒಂಬತ್ತುವರೆ ಆತ್ರಿ. ನಾವೀಗ ಎಲ್ಲದೀಪ ಅಂತ ಹೇಳಿದ್ರ ಧಾರವಾಡನಾಗ ಅದೇ ನೋಡ್ರಿ. ಇನ್ನ ಧಾರವಾಡ ಸ್ಟೇಷನ್ ಬಂದಿಲ್ರಿ. ಒಟ್ಟು ಧಾರವಾಡಕ್ಕೆ ಬಂದು ಈಗ ಟಚ್ ಆದಿ ನೋಡ್ರಿ ನಾವು. ಇನ್ನು ನಾವು ಹುಬ್ಳಿಗೆ ಹೋಗ್ಬೇಕಂದ್ರ ಇನ್ನು ಹತ್ತು ಗಂಟೆ ಆಗ್ತೈತೆ, ಹತ್ತುವರೆಗೆ ಆಗ್ತೈತೆ ಮನೆಗೆ ಹೋಗಿ ಮುಟ್ಟೋದ್ರೊಳಗೆ. ಅಮ್ಮ ಅಂತೂ ಅಲ್ಲಿ ಬರ್ರವ್ವ ಇಲ್ಲೇ ಬರ್ರಿ ಅಂತಂದು ಹೇಳಿ ಈಗ ಎರಡು ಮೂರು ಸಲ ಆತ್ರಿ. ಈಗ ಅಮ್ಮ ಫೋನ್ ಹಚ್ಚಾರ, ಅಪ್ಪ ಫೋನ್ ಹಚ್ಚಾರ್ರಿ. ಈಗ ನಾವು ಇಲ್ಲೇ ತಳಗಿನ ಮನೆಗೆ ಹೋಗಿ ಇಲ್ಲೇ ಇರ್ತೀವ್ರಿ ಇವತ್ತೊಂದಿನ. ನಾವು ಹುಬ್ಳಿಗೆ ಬಂದು ಇಳಿದ್ವಿ ರೀ. ಹುಬ್ಳಿ ಬಂದು ಇಳಿಯೋ ಮಟ ಅಂದ್ರ ಹತ್ತು ಗಂಟೆ ಆತು ನೋಡ್ರಿ ಟೈಮ್. ಈಗ ಮನೆಗೆ ಹೋಗೋ ಮಟ ಹತ್ತುವರೆ ಆಕತ್ರಿ ನೋಡ್ರಿ. ಹುಬ್ಳಿ ರೈಲ್ವೆ ಸ್ಟೇಷನ್ ಎಷ್ಟು ಗದ್ಲ ಐತ್ರಿ ಅಂದ್ರೆ ಇವತ್ತು ಜಾಸ್ತಿ ಬೆಂಗ್ಳೂರಿಗೆ ಹೊಂಟಾರಿ ಎಲ್ಲಾರು, ಏನೇ ಎಕ್ಸಾಮ್ ಅದಾವಂತ್ರಿ, ಹಂಗಾಗಿ ಫುಲ್ ರಶ್ ಆಕತೈತ್ರಿ ಟ್ರೈನ್ ಎಲ್ಲ.
ಈಗ ನೋಡ್ರಿ, ನಾವು ಮನೆಗೆ ಹೋಗೋದ ದಾರಿ ಯಾವ್ದಪ್ಪ ಅಂತ ಹೇಳಿದ್ರ ಇಲ್ಲಿ ತಳಗ್ ಹೋಗೋದ್ರಿ. ಮೇಲ್ಗಡೆ ಅಲ್ಲೆಲ್ಲ ಟ್ರೈನ್ ನಿಂದ್ರಕ, ಅಲ್ಲೆಲ್ಲ ಪ್ಯಾಸೆಂಜರ್ ನಿಂದ್ರಕ ಐತ್ರಿ.
ಇದು ಅಂಡರ್ ಗ್ರೌಂಡ್ ಇದೆ.
ಹೌದನ್ರಿ?
Under ground.
Under ground. ಹಾ ನೋಡ್ರಿ, ಹಿಂಗ ತಳಗ್ ಬಂದು ಇಲ್ಲಿ ಹೋಗೋದ್ ನೋಡ್ರಿ ನಾವೀಗ. ನೋಡ್ರಿ, ಈಗ ನೋಡ್ರಿ, ಇಲ್ಲ ಆಟೋ ಬಂತ್ರಿ. ಈಗ ಆಟೋದಾಗ ಕುತ್ಕೊಂಡ್ ಈಗ ನಾವು ಮನೆಗೆ ಹೊಂಟೀವಿ ನೋಡ್ರಿಪ್ಪ. ಹಾಂ ರೀ ಬಾಬಾ, ಹಾಂ ರೀ.